ನಮಗೆ ಕೂಡ ಅತ್ಯಂತ ಸಂತೋಷ. ಯಾಕಂತ ಹೇಳಿದ್ರೆ ಯುವಕರು ಮುಂದೆ ಬರಬೇಕು, ಉದ್ಯಮ ಬೆಳಿಬೇಕು. ಈ ಉದ್ಯಮ ಆರಂಭ ಮಾಡಿದ್ರಿಂದ ಬಹುಶಃ ಇವತ್ತೊಂದು ಕನಿಷ್ಠ ಒಂದು 10 ಜನರಿಗೆ ಇಲ್ಲಿ ಉದ್ಯೋಗ ಕೊಡುವಂಥ ಕೆಲಸಗಳು ಆಗ್ತದೆ.
ಈ ಸಂಸ್ಥೆ ಮಲ್ಲ ಮಾರಾಟ ಬಿಡದು ನಾಲ್ಕು ಜನಕ್ಕೂ ಅಲ್ಲಿ ಮೊದಲು ನೆರಳು ಕೊರ್ಪಂಚಿತ ಆ ಸಂಸ್ಥೆ ಆವದು.
ಮಕ್ಕಳಲ್ಲಿ 15-16 ವರ್ಷ ತನಕ ಹುಡುಗಿಯರಿಗೆ ಮತ್ತೆ ಹುಡುಗರಿಗೆ, ಹಾಗೆ ಲೇಡೀಸಲ್ಲಿ ರೆಡಿಮೇಡ್ಸ್ ಐಟಮ್ ಎಲ್ಲ ಸಿಗ್ತದೆ.
ಪುತ್ತೂರಿನ ಫ್ಯಾಷನ್ ಲೋಕಕ್ಕೆ ನ್ಯೂ ಎಂಟ್ರಿ ಎಂಬಂತೆ Fashion Zone Kids and Ladies ವಸ್ತ್ರ ಮಳಿಗೆ KSRTC bus ನಿಲ್ದಾಣದ ಮುಂಭಾಗದಲ್ಲಿರುವ ಕೇಶವ ಶ್ರೀ ಶಾಪಿಂಗ್ ಸೆಂಟರ್ನಲ್ಲಿ ಶುಭಾರಂಭಗೊಂಡಿತು. ಶಾಸಕರಾದ ಅಶೋಕ್ ಕುಮಾರ್ ರೈ ರಿಬ್ಬನ್ ಕತ್ತರಿಸಿ ನೂತನ ಮಳಿಗೆಯನ್ನ ಉದ್ಘಾಟಿಸಿದರು. ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದ ಧರ್ಮದರ್ಶಿಗಳಾದ ಹರೀಶ್ ಆರಿಕೋಡಿ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಹಲವು ಗಣ್ಯರು ಈ ವೇಳೆ ಉಪಸ್ಥಿತರಿದ್ದು ಶುಭ ಹಾರೈಸಿದರು. ಸಂಸ್ಥೆಯ ಪಾಲುದಾರರಾದ ಸುನಿಲ್ ಪುತ್ತೂರು, ಮನೀಶ್ ಪುತ್ತೂರು ಅತಿಥಿಗಳನ್ನ ಸ್ವಾಗತಿಸಿದರು.
ಆನ್ಲೈನಲ್ಲಿ ತರುವಂಥ ಏನು ಪದಾರ್ಥಗಳಿದ್ರೆ ಅದು ಗಾರ್ಮೆಂಟ್ಸ್ ಅಂದರೆ ಕ್ಲಾತಲ್ಲಿ ಏನು ಬರುವುದಿಲ್ಲ. ನಾವು ಬಟ್ಟೆಯಲ್ಲಿ ಭಾರಿ ಕಡಿಮೆ, ನೀವು ನೋಡ್ಬೋದು. ಬಟ್ಟೆ ಅಂಗಡಿ ಆನ್ಲೈನಲ್ಲಿ ತಂದರೆ, ಬಟ್ಟೆ ಶರ್ಟ್ ತಂದರೂ ಅದು ಮ್ಯಾಚ್ ಆಗೋದು ಭಾರಿ ಕಡಿಮೆ. ಅದು ಸೈಜ್ ಆಗೋದಿಲ್ಲ, ಬೇರೆ ಆಗೋದಿಲ್ಲ, ಫಿಟ್ನೆಸ್ ಇರುವುದಿಲ್ಲ. ಇದಕ್ಕೆಲ್ಲ ಶೋರೂಮೇ ಅಗತ್ಯ ಇದೆ. ಇವತ್ತು ಹೃದಯ ಭಾಗದಲ್ಲಿ ಒಂದು ಒಳ್ಳೆಯ ಮಳಿಗೆಯನ್ನು ಆರಂಭ ಮಾಡುವಂಥ ಕೆಲಸವನ್ನು ಮಾಡಿದಿರಿ. ಇದಕ್ಕೆ ನಾವೆಲ್ಲ ಶುಭ ಕೋರುತ್ತೇವೆ. ನಮಗೆ ಕೂಡ ಅತ್ಯಂತ ಸಂತೋಷ. ಯಾಕಂತ ಹೇಳಿದ್ರೆ ಯುವಕರು ಮುಂದೆ ಬರಬೇಕು, ಉದ್ಯಮ ಬೆಳಿಬೇಕು. ಈ ಉದ್ಯಮ ಆರಂಭ ಮಾಡಿದ್ರಿಂದ ಬಹುಶಃ ಇವತ್ತೊಂದು ಕನಿಷ್ಠ ಒಂದು 10 ಜನರಿಗೆ ಇಲ್ಲಿ ಉದ್ಯೋಗ ಕೊಡುವಂಥ ಕೆಲಸಗಳು ಆಗ್ತದೆ. ಈ ರೀತಿ ಬೆಳೆದರೆ ಮಾತ್ರ ನಮ್ಮ ಯುವಕರಿಗೆ ಅವಕಾಶವನ್ನು ಕಲ್ಪಿಸಿದಂತ ಆಗ್ತದೆ. ಅಶೋಕ್ ರೈ ಯಾವಾಗಲೂ ನಿಮ್ಮ ಹಿಂದೆ ಮುಂದೆ ಇದ್ದಾರೆ, ಹಿಂದೆ ಇದ್ದಾರೆ, ನಿಮಗೆ ಸಹಕಾರ ಇದೆ. ಗ್ರಾಹಕರ ಜೊತೆಗೆ ನಮ್ಮ ಇಲ್ಲಿ ಕೆಲಸ ಮಾಡುವವರು ಕೂಡ ಸ್ಪಂದನೆ ಕೊಟ್ಟರೆ ಉದ್ಯಮ ಬೆಳೆಯುವಂಥದ್ದಾಗ್ತದೆ. ಆ ಮನೋಭಾವನೆಯಿಂದ ಈ ಉದ್ಯಮ ಬೆಳೆಯಿರಿ, ನಿಮಗೆ ಶುಭವನ್ನು ಹಾರೈಸ್ತೇನೆ.
ನಾವು ಮರಕ್ಕೆ ಎಂಚ ಪೋಷಣೆ ಪ್ರೀತಿದು ಪೋಷಣೆ ಆರೈಕೆ ಮಂತ್ರ ಅಂಚ ನಂಗೆ ಫಸಲ್ ತಿಕ್ಕೊಂಡು ಅಂದ್ರೆ ಸಂಸ್ಥೆಲ ಒಂಜಿ ಮರ ರೀತಿಲಿ ನಾವು ಅಂದ ಪ್ರೀತಿದೇ ವ್ಯಾಪಾರ ಆಯ್ತು ಗ್ರಾಹಕರಿಗೆ ಕೊರಂಡ ನಂಗೆ ಯಶಸ್ಸು ಖಂಡಿತ. ಅಂತಾನೆ ಬೇರೆ ಒಂದೊಂದು ಆಸಡಿತೆ ದ್ವಿತೀಯ ಸಂಸ್ಥೆ. ಆ ದ್ವಿತೀಯ ಸಂಸ್ಥೆಗೆ ನನಾತ್ ಹಿರಿಯಗಳ ಆಶೀರ್ವಾದಲ ದೇವರನ ಅನುಗ್ರಹ ಲತ್ತಿಕಾಡು. ಈ ಸಂಸ್ಥೆ ಮಲ್ಲ ಮರ ಬೆಳೆದು ನಾಲ್ಕು ಜನಕ್ಕೂ ಅದನ್ನ ಮೊದಲು ನೆರಳು ಕೊರ್ಪಂಚಿತ ಆ ಸಂಸ್ಥೆ ಅವಾರ್ಡ್.
ಜವಾನಿಯರು ಪರಬೇರು ಜೋಕುಲುಂದು ಮಾತೆರೆ ಆಪನಂಚಿನ ಬಸ್ಸುನು ಕೊಂತುದಿದು ಹೊಸತಾದ ಬಸ್ ಸ್ಟ್ಯಾಂಡ್ದ ಕೈತಲೆ ಬಸ್ ಪೋನಾಗೆ ತೊಂಡಾಂಡು ಜನ ಪೋಯಿನವಲೆ ಪೂರ ಪತಂಬೋಡ ಆಪುಂಡು ದೂರ ಹೊಡೆದೆ ತೊಂಡ ಮೂಲು ಬಸ್ ಮಿತರಿಯರ ಬನ್ನಾಗೆ ತೊಂದು ಪೋಪನಂಚಿನ ಒಂಜಿ ಮಾತನ ಮನೆದ ಸೌಕರ್ಯ ಇತ್ತನಂಚಿನ ಒಂಜಿ ಜಾಗಿಡ್ ಮಲ್ದಾರು. ಈ ಕ್ಷೇತ್ರದ ಮಹಾಲಿಂಗೇಶ್ವರೆಲ್ಲ ಅಪ್ಪೆ ಉಳ್ಳಾಲ್ದಿಲ್ಲ ನಿಕ್ಲು ನಂಬುನಂಚಿನ ಮಾತ ನಮ್ಮ ದೈವ ದೇವರನಕ್ಲು ನಿಕ್ಲಿಗೆ ಆಶೀರ್ವಾದ ಮಲ್ಪಾಡು. ಮಾತಾಡಿದ ಹೆಚ್ಚಿಗೆ ಈರು ಮಾಲಕಿ ಮೂಲು ಕೊರ್ಪುನ ಈರು ದೀನ ಜನಕುಲು ಸರ್ವಿಸ್ ಎಡ್ಡ ಕೊರಿಯರಡ ಬತ್ತನಾಯಡ ಪೊರ್ಲುಡು ಪಾತೇರಿ ಅರಡ ಬತ್ತನಾಯ ಬನ್ನಗನೆದ ಅಕ್ಲಡ ಪಾತೇರಿ ಜಿಂಡ ಈರ್ನಂಗಡೆ ತನ ಬಕ್ಕೊಂಜಿಂದ ಪೋಪೇರು ಎಡ್ಡೆ ಪೊರ್ಲುಡು ಮಾತೆರಡ ಪಾತೇರ್ದು ಆಕಲೆಗ್ ಮನಸ್ಸಿಗೆ ಮೇನ ಪಾತೆರೆಗ ಬೋಡಾದಾಂಡಲ ಒಂಜಿಗೆ ತೊನ್ಗಂದು ಪನ್ಪಾವನಂಚಿನ ಒಂಜಿ ಜನಕುಲೆನ್ ಜೀದು ಎಡ್ಡೆ ಬೇರಾವಡು.
ಪುತ್ತೂರಿನ ಹೃದಯ ಭಾಗದಲ್ಲಿ ಇದನ್ನು ಆರಂಭ ಮಾಡಿ ಫ್ಯಾಷನ್ ಝೋನ್ನ ಹೆಸರಿನಲ್ಲಿ, ಅಂದರೆ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರ ವಿನ್ಯಾಸವನ್ನು ಜನರಿಗೆ ಪರಿಚಯಿಸುವಂಥ, ಜನರನ್ನು ಆಕರ್ಷಣೆ ಮಾಡುವಂಥ ಕೆಲಸವನ್ನು ಆರಂಭ ಮಾಡಿದ್ದಾರೆ. ಈ ಕೆಲಸ ಬಹಳ ಎಲ್ಲ ಪುತ್ತೂರಿನ ಮಹಾಜನತೆ ಆಸೆ ಪಟ್ಟಿರ್ತಕ್ಕಂಥದ್ದು ಮತ್ತು ಮಹಾಜನತೆಗೆ ಇವತ್ತು ಅವಶ್ಯಕತೆ ಇರ್ತಕ್ಕಂಥದ್ದು. ನಾನು ಇಷ್ಟೇ ಹೇಳ್ತಾ ಇರ್ತಕ್ಕಂಥದ್ದು. ಈಗ ಎಲ್ಲರೂ ಹಿರಿಯರು ಹೇಳಿರ್ತಕ್ಕಂಥ ಒಂದು ಸಾಧನೆ ಏನಿದೆ, ಹರೀಶಣ್ಣ ಹೇಳಿದ್ರು, ಅರಿಕೋಡಿಯ ಧರ್ಮದರ್ಶಿಗಳು ಹೇಳಿರ್ತಕ್ಕಂಥ ನಮ್ಮ ಸಾಧನೆ, ಆ ಸಾಧನೆಯ ಜೊತೆಗೆ ಈ ಊರಿನ ಎಲ್ಲ ಜನರ ವಿಶ್ವಾಸ ಮತ್ತು ನಂಬಿಕೆಯನ್ನು ಬೆಳೆಸುವಂಥ ಕೆಲಸವನ್ನು ನಾವೇನಾದರೂ ಮಾಡಿದರೆ ಖಂಡಿತವಾಗಿ ನಿಮ್ಮ ಪ್ರಯತ್ನದಲ್ಲಿ 100ಕ್ಕೆ 100 ನೀವು ಜಯಶಾಲಿಗಳಾಗ್ತೀರಿ.
ಇವತ್ತು ಸುನಿಲ್ ಮತ್ತು ಮನೀಶ್ ಅವರು ಯುವಕರು, ಅವರ ಒಂದು ಪ್ರಯತ್ನದಲ್ಲಿ ದರ್ಬೆಯಲ್ಲಿ ಒಂದು ಫ್ಯಾಷನ್ ಶೋನ್ನು ಮಾಡಿದರು. ಇವಾಗ ಎರಡನೇ ಅವರ ಒಂದು ಆಸೆ ಪುತ್ತೂರು ಜನನಿ ಬಿಡುವಂಥ ಒಂದು ಬಸ್ ಸ್ಟ್ಯಾಂಡ್ ಹತ್ತಿರ ಒಳ್ಳೆ ರೀತಿಯ ಆ ಒಂದು ಒಳಗಡೆ ಬರುವಾಗಲೇ ಎಲ್ಲರೂ ಒಂದು ಮಕ್ಕಳಿಗೆ ಮತ್ತು ಒಂದು ಹೆಂಗಸರಿಗೆ ಕೈಗೆ ಸಿಗುವಂಥ ಎಲ್ಲ ಮೆಟೀರಿಯಲ್ಸ್ ಇರುವಂಥ ಒಳ್ಳೆ ಸುಸಜ್ಜಿತವಾದ ಆ ಜವಳಿ ಮಳಿಗೆಯನ್ನು ಹಾಕಿದ್ದಾರೆ.
ಸುನಿಲ್ ಮತ್ತು ಮನೀಶ್ ಅವರು ನನ್ನ ಆತ್ಮೀಯ ಸ್ನೇಹಿತರು. ನಾವು ಇಷ್ಟೇ ಹೇಳ್ಬಹುದಷ್ಟೇ. ನಾವು ಅವರಿಗೆ ಸಹಕಾರ ಕೊಡುವ, ಯಾಕೆಂದ್ರೆ ಯುವಕರು ಮೇಲೆ ಬಂದಾಗ ಮಾತ್ರ ಒಂದು ಇಷ್ಟು ಎಲ್ಲ ಏಳಿಗಾಗಿ ನಾವು ಮೇಲೆ ಬರಲಿಕ್ಕೆ ಸಾಧ್ಯ.
ವಿಶೇಷವಾಗಿ ಇವತ್ತು ಪುತ್ತೂರೊಂದು ವಾಣಿಜ್ಯವಾಗಿ ಬೆಳೆಯುತ್ತಿರುವಂತಹ ಒಂದು ಪ್ರದೇಶ. ಇವತ್ತು ಮುಂಚೆ ಪುರಸಭೆ ಇದ್ದದ್ದು ಇವತ್ತು ನಗರಸಭೆಯಾಗಿ ಮೇಲ್ದರ್ಜೆ ಹೊಂದು ಇವತ್ತೊಂದು ಎಲ್ಲ ಉದ್ಯಮದ ವಿಷಯದಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಒಂದು ಪುತ್ತೂರೊಂದು ಅತ್ಯುನ್ನತವಾಗಿ ಬೆಳೆಯುತ್ತಿರುವಂಥ ಒಂದು ಪ್ರದೇಶವಾಗಿದೆ, ಕೇಂದ್ರವಾಗಿದೆ. ಹಾಗಾಗಿ ಇವತ್ತು 4 ವರ್ಷದ ಹಿಂದೆಂದ ದರ್ಬೆಯಲ್ಲಿ ಪ್ರಾರಂಭ ಮಾಡಿದಂತಹ ಪ್ರಥಮ ಶಾಖೆ ಫ್ಯಾಷನ್ ಝೋನ್ ಅನ್ನುವಂಥದ್ದು ಇವತ್ತು 2ನೇ ಶಾಖೆಯಾಗಿ ಇವತ್ತು ನೂತನವಾಗಿ ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥಿತವಾಗಿ ಇವತ್ತು ಉದ್ಘಾಟನೆಗೊಂಡಿದೆ. ಹಾಗಾಗಿ ಪುತ್ತೂರಿನ ಎಲ್ಲ ಗ್ರಾಹಕರು ಇದನ್ನು ಸದುಪಯೋಗ ಮಾಡುವ ಮುಖಾಂತರ ಈ ಒಂದು ಮಳಿಗೆಯನ್ನ, ಈ ಒಂದು ಶಾಖೆಯನ್ನ ಅತ್ಯಂತ ಯಶಸ್ವಿಯಾಗಿ ಕೊಂಡೊಯ್ಯಲು ಆ ಭಗವಂತನ ಒಂದು ಏನು ಆಶೀರ್ವಾದ ಇರಲಿ ಎಂಬ ಈ ಮೂಲಕ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ.
4.5 ವರ್ಷದ ಹಿಂದೆ ನಾವೊಂದು ಚಿಕ್ಕದಾಗಿ ದರ್ಬೆಯಲ್ಲಿ ಒಂದು ಮೆನ್ಸ್ ವೇರ್ ಸ್ಟಾರ್ಟ್ ಮಾಡಿದ್ವಿ. ಅದಾದ್ಮೇಲೆ ಹೀಗೇನೆ ಕಸ್ಟಮರ್ ಎಲ್ಲ ಅಲ್ಲಿ ಬರುವಾಗ, ಫ್ಯಾಮಿಲಿ ಎಲ್ಲ ಬರುವಾಗ ನಿಮ್ದೊಂದು ಕಿಡ್ಸ್ ಮತ್ತೆ ಫ್ಯಾಮಿಲಿ ಶೋರೂಮ್ ಇದ್ರೆ ಚಂದ ಇತ್ತು ಅಂತ ಹೇಳ್ತಿದ್ರು. ಹಾಗೆ ಅದೊಂದು ಐಡಿಯಾ ಬಂತು. ಹಾಗೆ ಅದೇ ಇದ್ರಲ್ಲಿ ನಾವು ಪ್ಲೇಸ್ ಹೋಗ್ತಾ ಇರುವಾಗ ಇಲ್ಲಿ ಪುತ್ತೂರಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಹತ್ರ ಒಂದು ಅಂಗಡಿ ಸಿಕ್ತು ನಮಗೆ. ಸೊ ಆ ಇದರಲ್ಲಿ ನಾವು ಮಾಡಿದ್ದೇವೆ. ಮೊದಲು ನಮಗೆ ಕಸ್ಟಮರ್ ಹೇಗೆ ಸಹಕಾರ ಮಾಡಿದ್ದಾರೆ, ಮುಂದೆ ಕೂಡ ಅದೇ ತರ ಸಹಕಾರ ಮಾಡಬೇಕು ಅಂತ ನಾನು ಈ ಮೊದಲು ಕೇಳಿಕೊಳ್ಳುತ್ತೇನೆ. ನಮ್ಮಲ್ಲಿ ಇವತ್ತು ಹುಟ್ಟಿದ ಮಗುವಿಂದ ಸ್ಟಾರ್ಟ್ ಆದದ್ದು ಮಕ್ಕಳಲ್ಲಿ 15-16 ವರ್ಷ ತನಕ ಹುಡುಗಿಯರಿಗೆ ಮತ್ತೆ ಹುಡುಗರಿಗೆ ಸಿಗ್ತದೆ. ಹಾಗೆ ಲೇಡೀಸಲ್ಲಿ ರೆಡಿಮೇಡ್ಸ್ ಐಟಮ್ ಎಲ್ಲ ಸಿಗ್ತದೆ. Tops, kurtis set, dupatta set, palazzo pant, fancy tops, ಆ ಥರ ಎಲ್ಲ ವೆರೈಟಿ ನಮ್ಮಲ್ಲಿ ಸಿಗ್ತದೆ. ಹಾಗೆ ನಮ್ಮದು ಈಗ ಓಪನಿಂಗ್ ಆಫರ್ ಅಂತ ಹೇಳಿ 3 ದಿವಸ ನಡೀತಾ ಉಂಟು. 9, 10, 11 ತಾರೀಕಿಗೆ 20% ಎಕ್ಸ್ಟ್ರಾ ಡಿಸ್ಕೌಂಟು ನಡೀತಾ ಉಂಟು. ನಮ್ಮ ಈ ಸಂಸ್ಥೆಗೆ ಎಲ್ಲರೂ ಕಸ್ಟಮರ್ಸ್ ಬಂದು ಇಲ್ಲಿ ಭೇಟಿ ಕೊಟ್ಟು ನಮ್ಮ ಕ್ವಾಲಿಟಿ ಮತ್ತೆ ನಮ್ಮ ಸರ್ವಿಸನ್ನು ನೋಡಬೇಕು, ಸಹಕಾರ ಕೊಡಿ.